Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಆಗ್ನೇಯ ಶಿಕ್ಷಕರ ಕ್ಷೇತ್ರ ಚುನಾವಣೆ ಮತದಾನ ಮುಳಬಾಗಿಲು ನಗರದ ತಾಲೂಕು ಕಚೇರಿ ಮತದಾನ ಕೇಂದ್ರವಾಗಿದ್ದು, ತಾಲೂಕಿನ ಶಿಕ್ಷಕರ ಮತಗಳು ಸುಮಾರು ಆರುನೂರ ಮೂವತ್ತೇಳರ ಪೈಕಿ ಸಂಜೆ ನಾಲ್ಕು ಗಂಟೆಯ ಒಳಗೆ ಆರುನೂರ ಹದಿನೈದು ಮತಗಳು ಚಲಾವಣೆಯಾಗಿರುತ್ತದೆ. ಈ ಕುರಿತು congress ಪಕ್ಷದ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ಪರ ಮುಳಬಾಗಿಲು ತಾಲೂಕಿನ congress ಮುಖಂಡರು ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ congress ಅಭ್ಯರ್ಥಿ ಪರ ಮತಬೇಟೆಯಲ್ಲಿ ತೊಡಗಿದ್ದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಬ್ಲಾಕ್ congress ಅಧ್ಯಕ್ಷ ನೀಲಕಂಠೇಗೌಡ, ಆಗ್ನೇಯ ಶಿಕ್ಷಕರ ಚುನಾವಣೆ ಚೆನ್ನಾಗಿ ನಡೆದಿದ್ದು ತಮ್ಮ ಅಭ್ಯರ್ಥಿ ಗೆಲುವು ಸಾಧಿಸುವ ಭರವಸೆ ಕಾಣುತ್ತಿದೆ. ಹೀಗಾಗಿ ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಪಕ್ಷಕ್ಕೆ ದುಡಿದಿರುವ ಎಲ್ಲರಿಗೂ ನಾನು ಅಭಿನಂದನೆ ತಿಳಿಸುತ್ತೇನೆ ಎಂದರು. ಈ ಕಾರ್ಯಕ್ರಮದಲ್ಲಿ ನಗರದ ಬ್ಲಾಕ್ ಅಧ್ಯಕ್ಷ ಅಮಾನುಲ್ಲಾ, ಆರ್ ಆರ್ ರಾಜೇಂದ್ರಗೌಡ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಮಾರಪ್ಪ, ಕಸುಗಾನಹಳ್ಳಿ ವೆಂಕಟರಾಮಪ್ಪ, ಗುಜ್ನಳ್ಳಿ ಮಂಜುನಾಥ್, ಉತ್ನೂರು ಶ್ರೀನಿವಾಸ್, ನಗರಸಭೆ ಸದಸ್ಯ ಮೊಹಮ್ಮದ್ ಜಬೀವುಲ್ಲಾ, ನೇತಾಜಿ ನಗರ ಅಮರ್ನಾಥ್, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ಸುಬ್ರಹ್ಮಣಿ, ಸತೀಶ್ ಕುಮಾರ್ ಮತ್ತು ಶಿಕ್ಷಕರು ಮತ್ತಿತರರು ಭಾಗವಹಿಸಿದ್ದರು.
ಈಗ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ನಡೀತಾ ಇದೆ. ಇದೀಗ ಬಂದ ಸುದ್ದಿಗಳಂತೆ ಐನೂರ ಹನ್ನೆರಡು ಮತ ಚಲಾವಣೆ ಆಗಿದೆ. ಬಹುತೇಕ ಬಹಳ ಶಾಂತಿಯುತವಾಗಿ ಆಗ್ತಾ ಇದೆ. ಇಲ್ಲಿ ಎಲ್ಲ ಪ್ರಜ್ಞಾವಂತರಿರ್ತಕ್ಕಂಥ ಕ್ಷೇತ್ರ, ಆದ್ರಿಂದ ಯಾವುದೇ ಅಹಿತಕರ ಘಟನೆಗಳಿಲ್ಲದೆ ಅವರು ಶಾಂತಿಯುತವಾಗಿ ಮತದಾನ ಮಾಡಿರ್ತಾರೆ. ಈಗ ನನ್ನ ಪ್ರಕಾರ ಹತ್ರ ಹತ್ರ ಐನೂರ ಎಂಬತ್ತು ಆರುನೂರು ಓಟು ಪೋಲಾಗ್ಬೋದು ಅಂತ ಮುನ್ಸೂಚನೆ ಇದೆ. ಈಗ ನಮ್ಮ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ಅವರು ಬಹುಶಃ ಎಲ್ಲ ಕಡೆನೂ ಉತ್ತಮವಾದಂಥ ಪ್ರತಿಕ್ರಿಯೆ ಇದೆ. ದಾವಣಗೆರೆ, ತುಮಕೂರು, ಚಿತ್ರದುರ್ಗ ಎಲ್ಲ ಕಡೆನೂ ಉತ್ತಮವಾದಂಥ ಪ್ರತಿಕ್ರಿಯೆ ಇದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಬಹಳ ಚೆನ್ನಾಗಿ ಆಗಿದೆ. ನಮ್ಮ ಅಭ್ಯರ್ಥಿ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಅಂತ ನನ್ನ ವಿಶ್ವಾಸ ಇದೆ.
ಮುಳಬಾಗಿಲು ತಾಲೂಕಿನ ಎಲ್ಲ ನಮ್ಮ congress ನಾಯಕರುಗಳು ಮತ್ತೆ ಕಾರ್ಯಕರ್ತರು ಎಲ್ಲರೂ ಕೂಡ ಇಂದು ನಡೆದಂತ ಒಂದು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ಡಿ ಟಿ ಸೀನಣ್ಣ ಅವರಿಗೆ congress ಪಕ್ಷದ ಪರವಾಗಿ ತಾವೆಲ್ಲರೂ ಕೂಡ ಬಹಳಷ್ಟು ಶ್ರಮಿಸಿ ಈ ಒಂದು ದಿನ ಆರ್ನೂರ ಮೂವತ್ತೊಂದು ಮತಗಳಿಗೆ ಆರ್ನೂರ ಹನ್ನೆರಡು ಮತಗಳು ಹದಿನಾಲ್ಕು ಮತಗಳು ಹಾಕೋದ್ರ ಮೂಲಕ ಹಾಕೋದ್ರ ಮೂಲಕ ಈ ಒಂದು ಕ್ಷೇತ್ರದಲ್ಲಿ ಸುಮಾರು ತೊಂಬತ್ತು ಏಳು ಪರ್ಸೆಂಟ್ ಅಷ್ಟು ಮತಗಳನ್ನ ಬರ್ಲಿಕ್ಕೆ ತಾವೆಲ್ಲರೂ ಕೂಡ ಶ್ರಮಿಸ್ ಶ್ರಮಿಸಿದ್ದೀರಾ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಗೆಲುವು ಖಚಿತ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಇಷ್ಟು ಬಲ ಇರ್ತಕ್ಕಂಥ ನಮ್ಮ ಪಕ್ಷ ಯಾವತ್ತೂ ಕೂಡ ಹಿಂದೆ ಜರಿ ಹಿಂಜರಿಯೋದಿಲ್ಲ. ಜೊತೆಗೆ ಕ್ಷೇತ್ರದಾದ್ಯಂತ ತುಮಕೂರು, ಚಿತ್ರದುರ್ಗ, ದಾವಣಗೆರೆ, KOLAR, ಚಿಕ್ಕಬಳ್ಳಾಪುರ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಬಹಳಷ್ಟು ಚೆನ್ನಾಗಿ ಮತ ಆಗಿದೆ. ಜೊತೆಗೆ ನಮ್ಮ ಈ ಒಂದು ಕೀರ್ತಿ ಸಲ್ಲಬೇಕಾಗಿರ್ತಕ್ಕಂಥದ್ದು ನಮ್ಮ congress ನ ನಾಯಕರುಗಳಿಗೆ ಸಲ್ಲಬೇಕಾಗಿರ್ತಕ್ಕಂಥದ್ದು. ನಾವೊಂದು ಅಷ್ಟೇ ಒಂದು ಅಳಿಲು ಸೇವೆ ಅಷ್ಟೇ ನಾವೆಲ್ಲ ದುಡಿದಿರ್ತಕ್ಕಂಥದ್ದು. ಆದ್ರೆ ನಮ್ಮ ನಾಯಕರ ಪಾತ್ರ, ನಮ್ಮ ನೀಲಕಂಠಗೌಡರು, ಬ್ಲಾಕ್ congress ಅಧ್ಯಕ್ಷರಾಗಿರ್ತಕ್ಕಂಥ ನೀಲಕಂಠನವರು ಎಲ್ಲ ಒಂದು ರೀತಿಯಲ್ಲೂ ಕೂಡ ನಾವು ಶಿಕ್ಷಕರಿಗೆ ಸಹಕರಿಸಿ ಈ ಒಂದು ಚುನಾವಣೆಯಲ್ಲಿ ಪಾಲ್ಗೊಳ್ಳೋದಕ್ಕೆ, ಮತ ಕೊಡೋದಕ್ಕೆ ಬಹಳಷ್ಟು ಶ್ರಮಿಸಿರ್ತಾರೆ. ಹಾಗಾಗಿ ತಮ್ಮೆಲ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾರೆ. ಅತಿ ಮುಖ್ಯವಾಗಿ ನಮ್ಮ ಆದಿನಾರಾಯಣ್ ಸರ್ ಅವರು ಇಲ್ಲಿಲ್ಲ, ಆದ್ರೂ ಕೂಡ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಬಂದಿದ್ರು, ಚುನಾವಣೆ ಪ್ರಚಾರಕ್ಕೆ ಬಂದಿದ್ರು. ಸೊ ಇವತ್ತು ಕಾರ್ಯನಿಮಿತ್ತ ಹೊರಟಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಎಲ್ಲರ ಎಲ್ಲ ಶಿಕ್ಷಕರ ಪರವಾಗಿ, ಈ ಒಂದು ಡಿ ಟಿ ಸೀನನ್ನವರ ತಂಡದ ಪರವಾಗಿ ಅವ್ರಿಗೆಲ್ರಿಗೂ ಕೂಡ ಧನ್ಯವಾದಗಳನ್ನು ತಲುಸ್ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.
ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಿರ್ತಕ್ಕಂಥ congress ಪಕ್ಷದ ಜಿಲ್ಲಾ ತಾಲೂಕು ಅಧ್ಯಕ್ಷರಾದಂಥ ನಮ್ಮ ನೀಲಕಂಠಣ್ಣವರು, ಉತ್ನೂರು ಶ್ರೀನಿವಾಸ ಅಣ್ಣವರು, ರಾಜೇಂದ್ರ ಗೌಡರು, ಮತ್ತು ಆದಿನಾರಾಯಣ ಅವರು, ಮತ್ತು ನಮ್ಮ ಇವರು ತಮ್ಮ ಹೆಸರು ಮುನ್ಸ್ವಾಮಿ ಗೌಡರು, ಕೆಲವರು ಗೊತ್ತಿಲ್ಲ, ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರು, ಮತ್ತು ಎಲ್ಲರೂ ಎಲ್ಲ ಮುಖಂಡರು ಇವತ್ತು ನಮ್ಮ ಏನು ಡಿ ಟಿ ಶ್ರೀನಿವಾಸ್ ಅವರ ಪರವಾಗಿ ಅವರು ಶ್ರಮ ವಹಿಸಿ ಮತ್ತು ಇಲ್ಲಿ ಏನು ನಮ್ಮ ರಾಮಚಂದ್ರಪ್ಪ ಅಂಡ್ ಅವರ ತಂಡಕ್ಕೆ ಸಂಪೂರ್ಣವಾದ ಬೆಂಬಲ ಕೊಟ್ಟಿದ್ದಾರೆ. ಮನೆ ಮನೆಗೆ ಹೋಗಿ ಓಟ್ ಕೇಳಿದ್ದಾರೆ. ನಮ್ಮ ಉತ್ನೂರು ಶ್ರೀನಣ್ಣ ಮತ್ತು ನೀಲಕಂಠಣ್ಣ ಇವರೆಲ್ಲಾನು ಈ ಇಳಿ ವಯಸ್ಸಲ್ಲೂ ಕೂಡ ಹೋಗಿ ಆ, ಮತದ ಮತ ಮತ ಕೇಳಿ congress ಪಕ್ಷದ ಅಭ್ಯರ್ಥಿ ಅತ್ಯಂತ ಬಹುಮತ ಹೆಚ್ಚಿನ ಮತ ಈ ತಾಲೂಕಲ್ಲಿ ಬರೋ ರೀತಿಯಲ್ಲಿ ಶ್ರಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ದಿವಂಗತ ಎ ಕೃಷ್ಣಪ್ಪನವರ ಪರವಾಗಿ ಅವರ ಮಗಳು ಶ್ರೀಮತಿ ಪೂರ್ಣಿಮಾ ಮತ್ತು ಈಗ ಅಭ್ಯರ್ಥಿ ಶ್ರೀನಿವಾಸ್ ಏನಿದ್ದಾರೆ ಅವರು ನನಗೆ ಹೇಳಿದ್ರು, ಕೆಲವೊಂದು ಸಾರಿ ನಾನು ಅವ್ರನ್ನ ಮೀಟ್ ಮಾಡೋಕ್ಕಾಗಿಲ್ಲ, ಲೀಡರ್ಸ್ನ ನೀವು ಅವ್ರಿಗೆ ಮೀಟ್ ಮಾಡಿ ಅವ್ರಿಗೆ ಹೇಳಿ, ಯಾಕಂದ್ರೆ ನಾನು ಐದು ಜಿಲ್ಲೆಗಳನ್ನು ನಾನು ಕವರ್ ಮಾಡಬೇಕಾಗಿದೆ, ಅದರಿಂದ ಆಗ್ತಾ ಇಲ್ಲ, ನನ್ನ ಪರವಾಗಿ ನೀವು ಅವರನ್ನು ಅವರು ಮೀಟ್ ಮಾಡಿ ಅವರ ಮನವೊಲಿಸಿ ಅನ್ನೋ ವಿಚಾರ ಹೇಳಿದ್ದಾರೆ. ಅವರೆಲ್ಲರ ಪರವಾಗಿ ಅಣ್ಣ ನಿಮ್ಮೆಲ್ಲರಿಗೂ ಕೂಡ ನಾವು ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.